ಎಂಕ್ ತಾಂಟಿನ ಏರುಂದವು ಅತ್ತು ಒಂಜಿ ಒಟ್ಟಾರ ಬತ್ ಓ ಮೂಲು ರಡ್ಡು ಪುಟ್ಟ ಬಾಲೆ ಪುಟ್ಟ ಬಾಲೆ ನಮ್ಮ ಜೋಗ್ಲೆ ಓತಿನಾಗ್ಲು ಬೀರ ಬರ್ಪೂಜಿಂದ ಅಂತಾರ ಮಿನಿ ಇದಾನ್ ಓ ವಾಸ ಇನ್ನು ಎಂಕಲನ್ನ ನಿಕ್ಲೋ ವಾತೇರ್ನು.
ಇದು ಯಾವ ಭಾಷೆ ಇದು ನಿನ್ನದು? ನಾವು ಕನ್ನಡ.
ಎಂಕಲ ತುಳು.
ನಿನಗೆ ಭಾಷೆ ಇಲ್ಲ,
ಎನ್ನ ಭಾಷೆ ನಿಕ್ಲೆಗಿಜ್ಜಿ.
ಹಾಗಾಗಿ ನಮ್ಮದು ನಿನಗಿಲ್ಲ.
ಹೌದು ಸರಿ ಅಂಡತ್ತ ಇಜ್ಜಿಂದ ಒತ್ತೊಂಡರತ್ತ.
ಅಂತೂ ಒಂದು ಭಾಷೆ ಉಂಟು.
ಜೋಕ್ಲೆ ತಾನೆ ಒಂಜಿ ಫೋನಾಗ ಸಾಧ್ಯ ತೂವೋಡು ಎದುರು ಏರ್ ಬರ್ಪೇರು ತುಯೇರಜ್ಜ ಬತ್ತದು
ಏನಾಯ್ತು? ಅದು ಕೇವಲ ನಮಗೆ ಮಾತ್ರ ಅನ್ವಯ ಅಲ್ವಾ, ನಿನಗೂ ಅನ್ವಯ ಆಗುತ್ತ?
ಎಂಕಲು ಪ್ರಾಯಡ್ ಮಲ್ಲಕ್ಲಮ್ಮ.
ಹಾ ಹಾ ಹಾಗೆ.
ಗೊತ್ತಾಣತ್ತ ನಿಕಲು ಜೋಕುಲು ಒಂಚೂರು ತೂವೋಡು ಏರ್ ಬರ್ಪೇರಿ ಅವಳ ತಾಂಟುಂಡಲ್ಲ ಎರೆಗ್ ತಾಂಟೋಲಿ ಐನ್ ಯೋಚನೆ ಅಂತ ಬೊಕ್ಕ ತಾಂಟೋಡು ಗೊತ್ತಾಣ.
ಈಗ ಆಯ್ತು, ನಮ್ಮಿಂದ ಏನೋ ತಿಳಿಯದೆ ಆಗಿ ಹೋಯಿತು. ಈಗ ನಿನಗಾದ್ರೂ ಬರುವಾಗ ಒಂದು ದಾರಿ ನೋಡಿಕೊಂಡು ಬರಬೇಕು ಎನ್ನುವಂತ ಪರಿಜ್ಞಾನವೇ ಇಲ್ವೇ?
ಯಾ ನಮಸರಡುಲ್ಲೆ ಪುಣ್ಯಾತ್ಮ ಎನ್ನ ಮಂಡಡಿ ಏತು ವಿಷಯ ಅಪ್ಪುನು ಗೊತ್ತುಂಡ?
ಹೌದಾ?
ಮಂಡಡು ಸ್ವಲ್ಪ ಅಪ್ಪುಂಡು ಓಡೆ ಸಾಧಿತು ಪುಣಿ.
ಯಾವಾಗಲೂ ಅಷ್ಟಿರ್ತದಲ್ಲ.
ಓ ವಿಷಯ ಈ ಓಡಾಡೆ ವಾಚಿನ
ಅಲ್ಲ, ಗೊತ್ತಿಲ್ಲ ನನಗೆ. ಹಾಗೆ.
ಇಂದು ಯಾನ್ ಅಂಚ ಸಾಮಾನ್ಯ ಜನ ಅಂದ ಎನ್ನಚ್ಚಿ.
ಏನು ಅಸಾಮಾನ್ಯ ನೀನು
ಯಾನು ಕುಂಟು ಮಡಿ ಮಲ್ಪುನಾಯೆ.
ಅಂದ್ರೆ?
ಕುಂಟು ಮಡಿ ಮಲ್ಪುನಾಯೆ.
ನೀನು?
ಹಾ
ಓ, ಹಾಗಾದ್ರೆ ನೀನು ರಜಕ. ಓ
ಮಾತಂಡೇನಲ್ಲ.
ಇದು ರಜಕ.
ರಜೆ ಕತ್ತು ರಜಕ್ಕೆ ಜನ ಬೇತುಂಡು ಹೆಚ್ಚಿನ ಅಂಶ ಈಯ.
ಅವನ ಮಾತಿನ ಆ ರೀತಿ ಎಲ್ಲ ಹೇಳಿದ್ದು.
ಎಂಚಿನ?
ರಜಕ.
ಅವು ಹೆಚ್ಚ ಒಯ್ತಂಡ ಐತ ಅರ್ಥ ಬೇತೆ ಆಪುಂಡು.
ಹೇಗೆ?
ರಜಾಕ ಅಂದ್ ಬನೊಚ್ಚಿ. ರಜಕ ಅಂದ್ಲ ಬನೊಚ್ಚಿ.
ಬೇಡ, ಅದು ಬೇಡ, ಯಾವುದು ಬೇಡ. ಅಗಸ.
ಹೌದು ಸರಿ.
ಅಲ್ವಾ?
ಕುಂಟಾಡ್ತಾನೆ.
ಬಟ್ಟೆ.
ಬಟ್ಟೆ ಉಂಡು.
ಅಲ್ಲ, ಧರಿಸುವ ಬಟ್ಟೆಯನ್ನು.
ನಾತು ಒಯ್ಪುಂಡ ಹೆಚ್ಚ ಒಯ್ತನ ಪರಿ ಉಂಡು ಬಟ್ಟೆ.
ಹಾಗೆ ಹಾಗೆ ಬೇಡ, ಎಳೆಯುವುದೇ ಬೇಡ. ಅಂತೂ ಯಾವ ಮಲಿನ ವಸ್ತ್ರ ಉಂಟು ಅದನ್ನೆಲ್ಲ ಶುಚಿಗೊಳಿಸಿ ಕೊಡುವಂತಹ ಕಾಯಕ ನಿನ್ನದು. ಒಳ್ಳೆಯದಾಯ್ತು ನೀನು ಸಿಕ್ಕಿದ್ದು.
ಎಂಚಿನ?
ನೋಡು, ಎಷ್ಟು ದೂರದಿಂದ ನಾವು ಬಂದಿದ್ದೇವೆ.
ಈ ಒಟ್ಟಾರೆ ಬೈದಿನ ಇಲ್ಲರ್ದಿ ಬಿದಾಡೊಂದು.
ಯಾಕೆ?
ಎಂಚಿನ ವಾಸನ ಅರ್ಬುಂಡು ನೆಡ್ದು ಮಲ್ಲ ನಿಕ್ಲಿ ಬೇತ ಎಂಚಿನ ಅಂಡಲ್ಲ ಬೋಡ ವಾಸನ ಅರ್ಬಿನ ಗುಂಟುಲೇನು ಮತ ವಾಡೊಂದು.
ಅಲ್ಲ, ಯಾರದ್ದು ಅಂತಿರುವುದು ಈಗ ಅಷ್ಟೇ.
ಏರ್ನು?
ನೀನು ಬಂದದ್ದು ಹೊಳೆ ಬದಿಯಿಂದಲ್ವ?
ಎಣ್ಣ ಸಾ ಓ ಓ.
ಹೊಳೆ ಬದಿಯಿಂದಲ್ವಾ ಬಂದದ್ದು?
ಅಂದು ಅಂತೆ ಸಿಂತ್ರಿ ಬತ್ತೇರ್ವೆ ನಾವು ದಸ.
ನಿನ್ನಲ್ಲಿಯಾ?
ಎಂಚಿನ ವಾಸನ ಅನ್ನೋದು ಎಂಜಿನ?
ಅಲ್ಲ, ನಿನ್ನಲ್ಲಿ ಮಾತಾಡಿ ಅಲ್ಲ, ಹೊಳೆ ಬದಿಯಿಂದ ಬಂದವಲ್ವಾ?
ಅಂಚ ಯಾನ್ ವಾಸನೆ ಅರ್ಪುಂಡು.
ಹೇಳಲಿಕ್ಕಾಗುವುದಿಲ್ಲ. ಈಗ ನಾವು ಬರುವಾಗ ಹಾಗಲ್ಲ, ಯಾಕಂದ್ರೆ ನಾವು ಬರುವಾಗಲೇ ನಿನಗೆ ಕಾಣ್ಲಿಲ್ಲ.
ಈ ಬಣ್ಣಗ ಅರ್ಥ ಅಂಚ ಆಪುಂಡು.
ನಾವು ಇಷ್ಟು ಎತ್ತರದವರಿದ್ದೇವೆ, ನಾವು ಹೇಗೂ ಕಾಣ್ಲಿಲ್ಲ. ಮತ್ತೆ ಹೊಳೆ ಬದಿಯಲ್ಲಿರುವಂತದ್ದೆಲ್ಲ ನಿನಗೆ.
ಯಾನ ನಿಕಲನ ಕುಂಟು ವಾಸನೆ ಅರ್ಪುಂಡು ಅಣ್ಣಿ.
ಹೌದದು ನಿಜ. ನಮ್ಮ ಬಟ್ಟೆಯೇ ವಾಸನೆ ಬರುವುದು ಯಾಕೆ?
ಇತ್ತಣ್ಣಲ್ಲ ಗೊತ್ತಾಣತ್ತ ನಿಕ್ಕು.
ನಾವು ಬರುವಾಗ ಒಳ್ಳೆ ಒಳ್ಳೆ ವಸ್ತ್ರವೇ ಧರಿಸಿ ಬಂದದ್ದು. ಇಲ್ಲಿ ಬರುವಾಗ ದಾರಿ ಮಧ್ಯದಲ್ಲಿ ನಾವು ಹೇಳಿದೆ ಅವನಿಗೆ, ಸ್ವಲ್ಪ ಮೆಲ್ಲ ಓಡಿಸು, ಮೆಲ್ಲ ಓಡಿಸು. ಈ ಗಾಳಿಯ ರಭಸಕ್ಕೆಲ್ಲ ಎಲ್ಲ ಸಿಕ್ಕಿದ್ದೆಲ್ಲ ಮೈ ಮೇಲೆ ಆಯ್ತು. ಹೌದು, ಹಾಗಾಗಿ ಬಹುಶಃ ಹಾಗಿರ್ಬೇಕು. ನೀನು ಸಿಕ್ಕಿದ್ದು ಒಳ್ಳೆಯದಾಯ್ತು. ಇದು ಈ ಬಟ್ಟೆಯನ್ನು ನೀನು ತಕೋ. ಇದನ್ನು ಬೇಗ ಶುಚಿ ಮಾಡಿ ನಿನ್ನಲ್ಲಿರುವಂತ ಒಳ್ಳೆ ಬಟ್ಟೆಯನ್ನು ಕೊಟ್ಟು ಇದು ಮತ್ತೆ ಎಲ್ಲಿಗೆ ಬೇಕಾದ್ರೂ ಹೋಗು.
ನಿಕಲನ ಕುಂಟರ್ದರೆ ಯಾನು ಜನಂದ ಲೆಕ್ಕ ಹೊಡೆಯಲ್ಲ.
ಮತ್ತೆ ನೀನು
ಸೈಯಾಡು.
ಅಂದ್ರೆ?
ಸೈಯಾಡು.
ಯಾರು?
ಜೋಕುಲು.
ಯಾಕೆ ನಮ್ಮನ್ನು ಸಾಯಿಸುವುದಕ್ಕೆ ಬಂದದ್ದು ನೀನು?
ಪಾತೆರಗು ವಣ್ಣಿನ.
ವಿಷಯ.
ತನ್ನ ಜೋಕುಲು ಒಂಜಿ ಪಾತೆರ ಒಂದಿಲ್ಲ ಕುಸಲ್. ಉಪ್ಪಡಂಚಿ ಪಂಡದು ಎಣ್ಣೆದು ಚೂರು ಸಲಿಗಡು ಪಾತೆರ್ನ.
ಮಾತಾಡಿದ್ರೆ
ನಿಖಲಂಜನ ನಿಖಲನ್ನ ಕುಂಟುಂಡು ಯಾನ ಅರ್ಧದ ಕೊರಡ.
ನಿನ್ನ ಉದ್ಯೋಗವೇ ಅದನ್ನು.
ಎಂಚಿನ ಕುಂಟಾಡ್ದು ನಂದು. ಅಂತ ಏರ್ಯಾರನ ಕುಂಟಾಡ್ದು ನಾ ಎಂದು ಲೆಕ್ಕ ಆಡ್ಯಾರ.
ಮತ್ತೆ?
ಏರ್ಯಾರನ ಕುಂಟಾಡ್ದು ನಾ ಎತ್ತೆ.
ಓ, ಹಾಗೆಲ್ಲ ಉಂಟಾ?
ಹಾ. ಮುಲ್ಪದ ಅರಸುಲು ಯಾರು ಗೊತ್ತುಂಡ?
ಇಲ್ಲಿ ಅರಸು?
ಮಹಾರಾಜರು.
ಯಾರು?
ಏರು?
ಯಾರು?
ಏರು? ಕಂಸ ಮಹಾರಾಜ.
ಹೌದು.
ಅರಣ್ಯ ಕುಂಟುನ್ನು ಮಾತ್ರ ಅರ್ಧುನ್ಯ, ಯಾರ್ಯಾರನ್ನ ಕುಂಟ ಅರ್ಧುನ ಎತ್ತು. ಮಹಾರಾಜರ ಕುಂಟ ಅರ್ಧುನ ಇನ್ನು ರಜಕ್ಕೆ ಯಾರು?
ನೀ
ರಜ ರಜಕ ತಿಳಿಯದು ನಿನಗೆ.